ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಗಳಿದಾವೆ ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಮಾತಾಡ್ಬೇಕು, ಇಷ್ಟು ಕ್ವಶನ್ಸೇ ಕೇಳ್ಬೇಕಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು 300 ರುಪೀಸ್ ಆಫರ್ ಬಂದು ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ ಅಂತ ಹೇಳ್ತೀನಿ. ಸೊ ಮುಂದಿನ ತಿಂಗಳು ನಂಗೆ ಗೊತ್ತಿಲ್ಲ 300 ರುಪೀಸ್ಗೆ ರೀಡಿಂಗ್ ಮಾಡ್ತೀನೋ ಮಾಡಲ್ವಾ ಅಂತ, ಬಟ್ ಈ ಒಂದು ಮಂತ್ ಮಾತ್ರ ನೀವು ಯುಟಿಲೈಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ, ಸೊ ಓಕೆ ಗೈಸ್, ಈ ಒಂದು ವಿಡಿಯೋ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಲೈಫ್ಗೆ ಟ್ಯಾರೋ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಯೂನಿವರ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಸೊ ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ, ನೀವು ನಂಬುವಂತಹ ದೇವರುಗಳಿಂದ, ಸ್ಪಿರಿಟ್ಸ್ ಗೈಡ್ಸ್ ಇಂದ ಏನ್ ಗೈಡೆನ್ಸ್ ಬರ್ತಾ ಇದೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ ಯೂನಿವರ್ಸ್ ಕಡೆಯಿಂದ, ಸ್ಪಿರಿಟ್ ಗೈಡ್ಸ್ ಕಡೆಯಿಂದ, ಡಿವೈನ್ ಕಡೆಯಿಂದ ಏನ್ ಸಂದೇಶ ಬರ್ತಾ ಇದೆ, ಗೈಡೆನ್ಸ್ ಬರ್ತಾ ಇದೆ ಅನ್ನೋದನ್ನ ನೋಡೋಣ. Let's begin. Okay guys, so Eight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, we have Eight of Wands, Strength, okay, and I have Ten of Cups, Four of Swords, Eight of Pentacles, Queen of Pentacles, okay, and Ten of Swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂಡ್ ಯೂನಿವರ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಬರ್ತಾ ಇದೆ ಅಂತ ನೀವು ಕೇಳಿದ್ರೆ, ಟೆನ್ ಆಫ್ ಸೋರ್ಡ್ಸ್ ಇದೆ. ಅಂದ್ರೆ ನಿಮ್ಮ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಸಿಚುಯೇಷನ್ ಏನ್ ಇವಾಗ ಕಷ್ಟದಲ್ಲಿದೆ, ಪ್ರಾಬ್ಲಮ್ಸ್ ಗಳಿದೆ, ಅಪ್ಸ್ ಅಂಡ್ ಡೌನ್ಸ್ ಇದೆ, so you feel very much tired and ನಿಮ್ಮ ಒಂದು ಜೀವನದಲ್ಲಿ ಏನ್ ಕಷ್ಟ ಕಾರ್ಪಣ್ಯಗಳಿದೆ ಅದೆಲ್ಲಾನು ಕೂಡ ಎಂಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನ್ ಇವತ್ತು ಕಷ್ಟ ಪಡ್ತಾ ಇದ್ದೀರಾ, ನೋವಲ್ಲಿದ್ದೀರಾ, ಹರ್ಟ್ ಅಲ್ಲಿ ಇದ್ದೀರಾ, ಅಥವಾ ಏನೆಲ್ಲ ನಿಮ್ಮ ಸುತ್ತಮುತ್ತ ನೆಗೆಟಿವ್ ಎನರ್ಜೀಸ್ ಅಥವಾ ನೆಗೆಟಿವಿಟಿ, ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲಾ ಕಷ್ಟಗಳು ಮುಂದೆ ಬರುವಂತಹ ದಿನಗಳಲ್ಲಿ ಅದೆಲ್ಲವೂ ಕೂಡ ಎಂಡ್ ಆಗಿ ನಿಮ್ಮ ಜೀವನದಲ್ಲಿ ಹ್ಯಾಪಿನೆಸ್ ಬರ್ತಾ ಇದೆ ಅಂತ ಬರ್ತಾ ಇದೆ. ಸೊ ನಿಮ್ಮ ಜೀವನ ಕಷ್ಟದಿಂದ ಸುಖದ ಕಡೆಗೆ ನಿಮ್ಮ ಜೀವನ ಟ್ರಾವೆಲ್ ಆಗ್ತಾ ಇದೆ ಅಂತ ಏಂಜಲ್ಸ್ ಆಗಿರ್ಬೋದು, ನೀವು ನಂಬುವಂತಹ ದೈವ ಆಗಿರ್ಬೋದು, ದೇವರ ಆಗಿರ್ಬೋದು, ಸ್ಪಿರಿಟ್ಸ್ ಗೈಡ್ಸ್ ಆಗಿರ್ಬೋದು, ಅದನ್ನ ಹೇಳ್ತಿದ್ದಾರೆ. ಮುಂದೆ ಬರುವಂತಹ ದಿನಗಳಲ್ಲಿ you will experience happiness. So ನಿಮ್ಮ ಜೀವನದಲ್ಲಿ ಒಳ್ಳೆ ಸಮಯ ಸ್ಟಾರ್ಟ್ ಆಗ್ತಾ ಇದೆ, ಖುಷಿಯ ಸಂಭ್ರಮ ಹೆಚ್ಚಾಗತ್ತೆ. ಅಂಡ್ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲಾ ಕಲ್ಮಶಗಳೆಲ್ಲ ಹೋಗಿ ನಿಮ್ಮ ಜೀವನದಲ್ಲಿ there is a loaded with happiness and whatever you are manifesting, ನಿಮ್ಮ ಜೀವನದಲ್ಲಿ ಇದಾಗಬೇಕು, ಅದಾಗಬೇಕು, ಇದು ಬೇಕು, ಅದು ಬೇಕು ಅಂತ ಏನೆಲ್ಲ ನೀವು ಇಷ್ಟು ದಿನಗಳ ಕಾಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲಾ ಹಾರ್ಡ್ ವರ್ಕ್ಗೆ, ನಿಮ್ಮ ಎಲ್ಲಾ ಒಂದು ಎಫರ್ಟ್ಸ್ಗೆ, ನಿಮ್ಮೆಲ್ಲಾ ಒಂದು ಒಳ್ಳೆಯ ಒಂದು ಹಾರ್ಡ್ ವರ್ಕ್ ಏನ್ ಮಾಡಿದ್ರಿ ಅದೆಲ್ಲ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಎಲ್ಲಾ ವಿಶಸ್ಸು ಫುಲ್ಫಿಲ್ ಆಗ್ತಾ ಇದೆ, ನಿಮ್ಮ ಹಾಕಿರುವಂತಹ ಎಫರ್ಟ್ಸ್ಗೆ ಬೆಲೆ ಸಿಗ್ತಾ ಇದೆ. So you are attracting success ಅಂತ ಹೇಳ್ತಿದ್ದಾರೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸಕ್ಸಸ್ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ. ಅಥವಾ ನಿಮ್ಮ ಸುತ್ತಮುತ್ತ ಯಾರೆಲ್ಲ ಫೇಕ್ ವ್ಯಕ್ತಿಗಳಿದ್ದಾರೆ, ನೆಗೆಟಿವ್ ವ್ಯಕ್ತಿಗಳಿದ್ದಾರೆ, ಅದೆಲ್ಲಾರು ಕೂಡ ರಿಮೂವ್ ಆಗಿ ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫ್ ಅಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯ ಪರಿಚಯಗಳಾಗತ್ತೆ. ಅಂಡ್ ಜೀವನದಲ್ಲಿ ನಿಮ್ಮ ಮುಂದೆ ಗುರಿ ಏನಿದೆ ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಸಿಗತ್ತೆ ಯೂನಿವರ್ಸ್ ಕಡೆಯಿಂದ ಅಂತ ಹೇಳ್ತಿದ್ದಾರೆ. So there is lots of blessings and there is lots of happiness and there is lots of success. ಎಲ್ಲವೂ ಕೂಡ ನಿಮ್ದಾಗ್ತಾ ಇದೆ ಅಂತ ಹೇಳ್ಬೋದು. ಅಂಡ್ ಯಾರೆಲ್ಲ ನಿಮ್ಮ ವ್ಯಕ್ತಿಗಳು ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ, it's not only in relationship, so relationship ಅಲ್ಲಿ ಮಾತ್ರ ಅಲ್ಲ, ಸೊ ನಿಮ್ಮ ಒಂದು ತಂದೆ ತಾಯಿಗಳು ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ, ಅಥವಾ ನಿಮ್ಮ ರಿಲೇಟಿವ್ಸ್ ಮಾತಾಡ್ತಾ ಇಲ್ಲ, ಅಥವಾ ನಿಮಗೆ ಬೇಕು ಆ ಒಂದು ವ್ಯಕ್ತಿ, ಆ ಒಂದು ವ್ಯಕ್ತಿ ಕಡೆ ಇಂದ ಯಾವುದೇ ರೀತಿಯ ಕರೆ ಬರ್ತಾ ಇಲ್ಲ, ಮೆಸೇಜಸ್ ಆಗಿರ್ಬೋದು, ನೀವು ತುಂಬಾ ಟಯರ್ಡ್ ಆಗ್ತಾ ಇದ್ದೀರಾ, ತುಂಬಾ ಟ್ರೈ ಮಾಡ್ತಾ ಇದ್ದೀರಾ, ಆ ಒಂದ್ ವ್ಯಕ್ತಿ ನನ್ನ ಜೊತೆ ಮಾತಾಡ್ಲಿ, ಕಾಲ್ ಮಾಡ್ಲಿ, ಅವ್ರಾಗ ಅವರೇ ಆ ಒಂದ್ ವ್ಯಕ್ತಿ ನಮ್ಮ ಜೀವನದಲ್ಲಿ ಬರ್ಲಿ ಅಂತ ನೀವೇನೆಲ್ಲ ಅನ್ಕೋತಾ ಇದ್ರ, ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಏಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ನೀವು ತುಂಬಾ ದಿನಗಳಿಂದ, ತುಂಬಾ ವರ್ಷಗಳಿಂದ ಆ ವ್ಯಕ್ತಿಗಳ ಜೊತೆಗೆ ನೀವು ಮಾತು ಬಿಟ್ಟಿದ್ದೀರಾ ಅಥವಾ ಅವರು ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ ಅಂತಂದ್ರೆ, ಮುಂದೆ ಬರುವಂತ ದಿನಗಳಲ್ಲಿ ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗಿರ್ಲಿ, not only for lovers ಅಥವಾ not only for relationships. So ಆ ಒಂದು ವ್ಯಕ್ತಿ ಯಾರ್ ಬೇಕಾದ್ರೂ ಆಗ್ಲಿ, ಫ್ಯಾಮಿಲಿ ಮೆಂಬರ್, ಕಲೀಗ್, ಫ್ರೆಂಡ್ ಅಥವಾ ತುಂಬಾ ದೂರದಲ್ಲಿರುವಂತ ವ್ಯಕ್ತಿ, ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ ಅಂತ ವ್ಯಕ್ತಿಗಳ ಜೊತೆಗೆ ನಿಮ್ಮ ಮಾತು ಬಿಟ್ಟಿದ್ದೀರಾ, ಅವ್ರ ಮಾತು ಬಿಟ್ಟಿದ್ದಾರೆ ಅಂತಂದ್ರೆ ಅವರಿಂದ ನಿಮ್ಗೆ ಕರೆ ಬರುವಂತ ಸಾಧ್ಯತೆಗಳಿದೆ, ಸಂಪರ್ಕ ಬರುವಂತ ಸಾಧ್ಯತೆಗಳಿದೆ. ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡುವಂತ ಭಾಗ್ಯ ನಿಮ್ಗೆ ಸಿಗತ್ತೆ. ಅಂಡ್ ತುಂಬಾನೇ ಈ ಒಂದು ಕಷ್ಟನ ಅನುಭವಿಸ್ತಾ ಇದ್ರ, ಜೀವನದಲ್ಲಿ ತುಂಬಾ ಕಷ್ಟ ನೋಡ್ತಾ ಇದ್ರ, ಕಣ್ಣೀರಲ್ಲಿ ಕಣ್ಣೀರ್ ಆಗ್ತಾ ಇದ್ರ, ಕಣ್ಣಲ್ಲಿ ತುಂಬಾ ಕಣ್ಣೀರ್ ಆಗ್ತಾ ಇದ್ರ ಅಂದ್ರೆ ಅದೆಲ್ಲಾ ದುಃಖಗಳು, ಮರೆಮಾಚಿ ನಿಮ್ಮ ಜೀವನದಲ್ಲಿ ಖುಷಿಯ ಆರಂಭ ಹೆಚ್ಚಾಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೀವೇನೆಲ್ಲ ಇವತ್ತು ಕಷ್ಟ ಅನುಭವಿಸ್ತಾ ಇದ್ರ, ನೋಡ್ತಾ ಇದ್ರ, ಎಲ್ಲಾನು ಕೂಡ ನೀವು ತುಂಬಾ ಎಫರ್ಟ್ಸ್ ಹಾಕ್ಬಿಟ್ಟಿದ್ದೀರಾ ಜೀವನದಲ್ಲಿ. ಸೊ ನೀವೇನೇ ಮಾಡಕ್ ಹೋದ್ರೂ ನಿಮ್ಮ ಜೀವನದಲ್ಲಿ ಕೆಟ್ಟದಾಗತ್ತೆ, ಒಳ್ಳೇದೇ ಆಗಲ್ಲ ಅಂತ ನಿಮ್ದೇನ್ ಕಂಪ್ಲೇಂಟ್ ಇತ್ತು ಜೀವನದಲ್ಲಿ, ಅದು ಮುಂದೆ ಬರುವಂತ ದಿನಗಳಲ್ಲಿ ಅದೆಲ್ಲಾನು ಕೂಡ ಹೀಲ್ ಆಗಿ ನಿಮಗ್ ಏನ್ ಸಿಗಬೇಕು ಅಂತ ಇದೆಯೋ ಅದು ನಿಮ್ಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಅಂಡ್ ನೀವು ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದೀರಾ, ಬೇಜಾರಲ್ಲಿ ಇದ್ದೀರಾ, ಸ್ಟ್ರೆಸ್ ಅಲ್ಲಿ ಇದ್ದೀರಾ, ಆಂಗ್ಸೈಟಿ ಅಲ್ಲಿ ಇದ್ದೀರಾ, ತುಂಬಾ ದುಃಖದಲ್ಲಿದ್ದೀರಾ. ಸೊ ತುಂಬಾನೇ ಎಲ್ಲಾರ ಮುಂದೆ ಖುಷಿಯಾಗಿ ನೀವಿದ್ದೀರಾ, ಬಟ್ ದೇವ್ರಿಗೆ ನೀವು ಮೋಸ ಮಾಡಕ್ಕಾಗಲ್ಲ. ದೇವ್ರಿಗೆ ಎಲ್ಲಾನು ಗೊತ್ತಾಗುತ್ತೆ ನೀವು ನಿಜವಾಗ್ಲೂ ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅನ್ನೋದೆಲ್ಲ ದೇವ್ರಿಗೆ ಗೊತ್ತಾಗುತ್ತೆ. ಸೊ ಹೇಳ್ತಿದ್ದಾರೆ angels, so nothing to worry, worry ಮಾಡ್ಕೋಬೇಡಿ, ಮುಂದೆ ನಿಮ್ಮ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇವತ್ತು ಜೀವನ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇವತ್ತು ನಾವು ಸ್ಯಾಕ್ರಿಫೈಸ್ ಮಾಡಿರ್ಬೇಕೇನೋ ಒಂದು ವಿಚಾರವಾಗಿ. ಸೊ ತುಂಬಾ ನೀವು ಚಿಕ್ಕ ಏಜ್ ಇಂದನೂ ನಿಮ್ಮ ಖುಷಿಗೆ, ಬೇರೆಯವ್ರ ಖುಷಿಗೆ ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದೀರಾ. ಅದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಸಿಗತ್ತೆ, ಸಿಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂಡ್ ಸ್ಟ್ರೆಂತ್ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ನೀವು ಕಳ್ಕೊಂಡಿರುವಂತಹ ಎಲ್ಲಾನು ಶಕ್ತಿ ಆಗಿರ್ಬೋದು, ದೈಹಿಕ ಶಕ್ತಿ ಆಗಿರ್ಬೋದು, ಮಾನಸಿಕ ಶಕ್ತಿ ಆಗಿರ್ಬೋದು, ಎಲ್ಲವೂ ಕೂಡ ನಿಮ್ಗೆ ಹೆಚ್ಚಾಗತ್ತೆ. ಅಂಡ್ ಡಿವೈನ್ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗತ್ತೆ. ಸೊ ನೀವೇನ್ ಬೇಕಾದ್ರೂ ಮಾಡ್ಬೋದು. ಒಂದು ಧರ್ಮದ ಹಾದಿನಲ್ಲಿ ಹೋಗ್ತಾ ಇದ್ದೀರಾ, ಒಂದು ಒಳ್ಳೆತನಕ್ಕೆ ಬೆಲೆ ಸಿಗುತ್ತಾ ಅಂತ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ಅದನ್ನ ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ನೀವೆಲ್ಲಾ ಕಷ್ಟ ಕಾರ್ಪಣ್ಯಗಳು ಮುಂದೆ ಬರುವಂತ ದಿನಗಳಲ್ಲಿ ಕಳಚಿ ಒಂದು ಒಳ್ಳೆಯ ದಿನಗಳು ಆರಂಭ ಆಗ್ತಾ ಇದೆ. It is a time you are suffered a lot. ತುಂಬಾ ಸಫರ್ ಮಾಡ್ಬಿಟ್ಟಿದ್ದೀರಾ. ನಿಮ್ಮೆಲ್ಲಾ ಕೆಟ್ಟ ಕರ್ಮಗಳು, ಎಲ್ಲಾ ಬ್ಯಾಡ್ ಡೀಡ್ಸು ಎಲ್ಲರೂ ಆಚೆ ಹೋಗ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಮಾಡುವಂತ ಎಲ್ಲಾ ಒಳ್ಳೆ ಕಾರ್ಯಗಳಿಂದ ನಿಮ್ಗೆ ಒಂದು ಒಳ್ಳೆ ಒಂದು ರಿಸಲ್ಟ್ ಸಿಗ್ತಾ ಇದೆ, ಆ ಗುಡ್ ಕರ್ಮ ಸಿಗ್ತಾ ಇದೆ. ಅಂಡ್ ನೀವು ತುಂಬಾ ಸಂತೋಷವಾಗಿ ನಿಮ್ಮ ಜೀವನದಲ್ಲಿ ಕಳೀತೀರಾ ಅಂತ ಹೇಳ್ತೀನಿ. ಸೊ ಇದೆಲ್ಲಾ ಕಾರ್ಡ್ಸ್ ನಂಗೆ ಏನ್ ತೋರಿಸ್ತಾ ಇದೆ ಅಂದ್ರೆ ಓನ್ಲಿ ಹ್ಯಾಪಿನೆಸ್. ಇಲ್ಲಿ ತುಂಬಾ ಜನ ಸಫರ್ ಆಗಿದ್ದೀರಾ, ಬೇರೆಯವರಿಂದ ಕಣ್ಣೀರ್ ಹಾಕಿದ್ದೀರಾ, ಅಂಡ್ ಬೇರೆಯವರಿಗೋಸ್ಕರ ನಿಮ್ಮ ಖುಷಿನ ತ್ಯಾಗ ಮಾಡಿದೀರಾ, ಅಂಡ್ ತುಂಬಾ ನಿಮ್ಮ ಜೀವನದಲ್ಲಿ ಎಲ್ಲಾನು ನೋಡ್ಬಿಟ್ಟಿದ್ದೀರಾ. ಸೊ ಇವಾಗ ನಿಮ್ದೇ ಆದಂತ ಒಂದು ಟೈಮ್ ಬರ್ತಾ ಇದೆ. ಯಾರೆಲ್ಲ ನಿಮ್ಮನ್ನ ಆಡ್ಕೊಂಡಿದ್ರು, ಅವಮಾನ ಮಾಡಿದ್ರು, ಅಪಮಾನ ಮಾಡಿದ್ರು, ಅಂತವರ ಮುಂದೆ ದೇವರು ನಿಮ್ಮನ್ನ ಬೆಳೆಸೋದಿಕ್ಕೆ ನೋಡ್ತಾ ಇದ್ದಾರೆ. ಸೊ ನೀವು ಕೂಡ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಯಾವ ದೇವರನ್ನ ನೀವು ಬಿಲೀವ್ ಮಾಡ್ತೀರಾ. ಸೊ ತುಂಬಾ ದೇವರಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ರಿ, ದುಃಖ ಆಗ್ತಾ ಇದ್ರಿ. ಸೊ ನನ್ನ ಜೀವನದಲ್ಲಿ ಎಲ್ಲಾರ ಮುಂದೆ ನೀನು ನನ್ನನ್ನ ಕೆಳಗಡೆ ಇಳಿಸ್ತಾ ಇದೀಯಾ, ನನ್ನ ಜೀವನದಲ್ಲಿ ಯಾವಾಗ ನಾನು ಎತ್ತರದಲ್ಲಿ ಬೆಳಿತೀನಿ, ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೀನಿ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ, ನಿನ್ ಕಣ್ಣಿಲ್ವಾ? ತುಂಬಾ ಜನ ದೇವ್ರ ಹತ್ರ ಹೋಗಿ ಕಣ್ಣೀರ್ ಹಾಕಿದೀರಾ. ಸೊ ನಿಮ್ಮೆಲ್ಲಾ ಕಣ್ಣೀರು ಮುಂದೆ ಬರುವಂತಹ ದಿನಗಳಲ್ಲಿ ಅದು ಕಟ್ಟಾಗಿ ಒಂದೊಳ್ಳೆ ದಿನಗಳು ಪ್ರಾರಂಭ ಆಗ್ತಾ ಇದೆ. ಅಂಡ್ ನಿಮ್ಮ ಜೀವನದಲ್ಲಿ ಯಾರು ಮುಂದೆ ಬೆಳಿಬೇಕು, ಯಾರನ್ನ ನೀವು ಎತ್ತರದಲ್ಲಿ ನೋಡ್ಬೇಕು ಅಂತ ಇದ್ದೀರಾ, ಅದೆಲ್ಲಾನು ಕೂಡ ಸಾಧ್ಯ ಆಗತ್ತೆ. ತುಂಬಾ ಜನ ನಿಮ್ಮನ್ನ ಆಡ್ಕೊಂತಾ ಇದ್ದಾರೆ, ನಿನ್ ಕೈಲಿ ಏನೂ ಆಗಲ್ಲ, ನೀನೇನು ಮಾಡಲ್ಲ ಜೀವನದಲ್ಲಿ, ಸೊ ನೀನ್ ಇರೋದೇ ವೇಸ್ಟು ಅಂತವ್ರ ಮುಂದೆ ನೀವು ತುಂಬಾ ಚೆನ್ನಾಗಿ ಬೆಳೆದು ತೋರಿಸ್ತೀರಾ. ಸೊ ಜೀವನದಲ್ಲಿ ನಿಮ್ಗೆ ಎಲ್ಲವೂ ಕೂಡ ಸಿಗುತ್ತೆ. ಸೊ ನೀವೇನೆಲ್ಲ ಕಳ್ಕೊಂಡಿದ್ದೀರಾ, ಚೈಲ್ಡ್ಹುಡ್ ಅಲ್ಲಿ ಆಗಿರ್ಬೋದು, ನಿಮ್ಮ ಏಜ್ ಅಲ್ಲಿ ಆಗಿರ್ಬೋದು, ಏನೆಲ್ಲ ಕಳ್ಕೊಂಡಿದ್ದೀರಾ, ನಿಮ್ಮೆಲ್ಲಾನು ಕೂಡ ದೇವರು ಒಂದು ದೊಡ್ಡದಾಗಿ ಪ್ಲಾನ್ ಮಾಡಿ ಎಲ್ಲಾರ ಮುಂದೆ ನಿಮ್ಮನ್ನ ಬೆಳೆಸುವಂತ ಪ್ರಯತ್ನದಲ್ಲಿ ಇದ್ದಾರೆ. ಸೊ ನೀವು ಮಾಡುವಂತ ಎಲ್ಲಾ ಒಂದು ಗುಡ್ ಕರ್ಮ ನಿಮ್ಮನ್ನ ಕಾಪಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಅಂಡ್ ನೀವೇನೆಲ್ಲ ಅನ್ಕೋತಾ ಇದ್ರಿ, ಇದು ನನ್ನ ಜೀವನದಲ್ಲಿ ನಡಿಲೇಬೇಕು, ಆಗ್ಲೇಬೇಕು, ಎಲ್ಲಾರ ಮುಂದೆ ನಾನು ತೋರಿಸ್ಬೇಕು ನನ್ನ ಸಾಮರ್ಥ್ಯ ಏನು ಅಂತ, ಅದೆಲ್ಲವೂ ಕೂಡ ಅದಕ್ಕೆ ದಾರಿ ಸಿಗತ್ತೆ. ಸೊ ಆ ದಾರಿನ ಉಪಯೋಗಿಸ್ಕೊಂಡು ನಿಮ್ಮ ಜೀವನದಲ್ಲಿ ಯಾವ ರೀತಿನಲ್ಲಿ ನೀವು ಜೀವನವನ್ನ ರೂಪಿಸ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ, ಆ ರೀತಿನಲ್ಲಿ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ದೇವರು ಹಾದಿ ಮಾಡ್ಕೊಡ್ತಾ ಇದ್ದಾರೆ, ಅಂದ್ರೆ ವೇ ಮಾಡ್ಕೊಡ್ತಾ ಇದ್ದಾರೆ. ಅದೆಲ್ಲಾನು ಕೂಡ ನಿಮ್ಮ ಜೀವನದಲ್ಲಿ ನಡೆಯುತ್ತೆ, ಆಗತ್ತೆ, ಸಾಧ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ್ದು ಕೂಡ ಈ ಜೀವನದಲ್ಲಿ ಸಾಧ್ಯ ಇಲ್ಲ ಅನ್ನೋದನ್ನ ನೀವು ತೋರ್ಸೋದಕ್ಕೆ ಹೊರಟಿದ್ದೀರಾ ಜೀವನದಲ್ಲಿ ಜನಕ್ಕೆ. ಸೊ ಅದೆಲ್ಲಾನು ಕೂಡ ಒಳ್ಳೇದ್ ಆಗತ್ತೆ ನಿಮಗೆ. ಸೊ ತುಂಬಾ ಕನ್ಸ್ ಕಂಡಿದ್ರಿ, ತುಂಬಾ ಡ್ರೀಮ್ಸ್ ಕಂಡಿದ್ರಿ, ಅದೆಲ್ಲಾ ಡ್ರೀಮ್ಸ್ ಮುಂದೆ ನನ್ಸಾಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಇದು ನಾನು ಬಾಯಿ ಮಾತಿಗೆ ಹೇಳ್ತಾ ಇಲ್ಲ. ಸೊ ನನಗೆ ಇಂಟ್ಯೂಷನ್ಸ್ ಪ್ಲಸ್ ಕಾರ್ಡ್ಸ್ ಅಲ್ಲಿ ಆ ರೀತಿನಲ್ಲಿ ಬರ್ತಾ ಇದೆ. ಸೊ ತುಂಬಾ ನಿಮಗೆ ಅವಮಾನ ಮಾಡಿದ್ದಾರೆ, ಸಾಕಷ್ಟು ಬಾರಿ ನಿಮ್ಮ ಫ್ಯಾಮಿಲಿಯೇ ನಿಮಗೆ ಅವಮಾನ ಮಾಡಿದೆ. ನಿನ್ ಕೈಲಿ ಏನೂ ಆಗಲ್ಲ, ನೀನ್ ಯಾಕೆ ಇದನ್ನ ಕಷ್ಟಪಡ್ತೀಯಾ, ಸೊ ಯಾಕೆ ನೀನು ಮನೆಯಲ್ಲಿ ಕೂತ್ಕೊಳ್ಳಲ್ಲ ಸುಮ್ನೆ, ಈ ತರ ತುಂಬಾ ಸತಿ ನಿಮ್ಮನ್ನ ಆಡ್ಕೊಂಡಿದ್ದಾರೆ. ಸೊ ಅಂತವ್ರ ಮುಂದೆ ನೀವು ಬೆಳಿಬೇಕು ಅಂತ ತುಂಬಾ ಹೋರಾಟ ಮಾಡ್ತಾ ಇದ್ರ ಅಂತ ಹೇಳ್ತೀನಿ. ಸೊ ಎಲ್ಲ ಮುಂದೆ ಒಳ್ಳೇದಾಗತ್ತೆ, ನಿಮ್ಮೆಲ್ಲಾ ಒಂದು ಶ್ರಮಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you.